ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Comedy Kiladigalu ಮೂಲಕ ಜನಪ್ರಿಯತೆಯನ್ನು ಪಡೆದಿದ್ದಂಥ ನಟ ರಾಕೇಶ್ ಪೂಜಾರಿ ಇನ್ನಿಲ್ಲ ಅಂತಾನೆ ಹೇಳ್ಬೋದು. ಕಾಮಿಡಿ ಕಿಲಾಡಿಗಳು ಸೀಸನ್ 3 ಕಾರ್ಯಕ್ರಮದಲ್ಲಿ ನಟ ರಾಕೇಶ್ ಪೂಜಾರಿ ಅವರು ಕೂಡ ಭಾಗಿಯಾಗಿದ್ರು, ಹಾಗೇನೆ ವಿನ್ನರ್ ಕೂಡ ಆಗಿದ್ರು. ಇನ್ನು ನಿನ್ನೆಯಷ್ಟೇ ಲೋ ಬಿಪಿಯಿಂದ ಸಾವನ್ನಪ್ಪಿದ್ದಾರೆ. ಹಾಗೇನೆ ಅವರ ಗೆಳೆಯರ ಜೊತೆ ಕೊನೆಯದಾಗಿ ರೀಲ್ಸ್ ಮಾಡಿದಂಥ ವಿಡಿಯೋ ನಿಮಗಾಗಿ. ಇನ್ನು ನೀವು ಕೂಡ ರಾಕೇಶ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಬಯಸೋದಾದ್ರೆ ರಿಪ್ ಅಂತ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.
ಸೇಟು ಫಿಗರ್ ಬುಟ್ಟಿಗೆ ಬೀಳುತ್ತಾ ಇದೆ, ಎತ್ತಾಕೊಂಡು.
ಮನೆ ಮಾದೇವಿ ಕಾಣೆ ಆಗಲು.
ಸೋಡಾ ಬುಟ್ಟಿ.
ಕೆಂಚಾಲು ಮಚಾಲು ಎಂಗೌಲ ನಿಂಡವುಗಳು.